ಇದು ಸ್ವಾಭಿಮಾನ ಹೋರಾಟ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ನಾನು ಭಾರತೀಯ ಜನತಾ ಪಾರ್ಟಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ನಿಷ್ಠೆಗೆ ಬೆಲೆ ಇಲ್ವಾ? ರಾಜ್ಯದಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಬಹಳ ಜನ ನೊಂದುಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಪರವಾಗಿರುವಂಥ ಒಂದು ಸಂಘಟನೆ, ಪಕ್ಷ. ಹಿಂದುತ್ವಕ್ಕೆ ಇವತ್ತು ಬೆಲೆ ಇದೆಯಾ ರಾಜ್ಯದಲ್ಲಿ? ಒಂದು ಜಾತೀಯತೆ ಕಡೆ ಹೊರಟು. ಈ ಪಕ್ಷವನ್ನ ಕಟ್ಟಿದ ಉದ್ದೇಶವೇ ಪ್ರಪಂಚದಲ್ಲಿ ಹಿಂದೂ ರಾಷ್ಟ್ರ ಅಂತ ಇರೋದು ಭಾರತ ಮಾತ್ರ, ಅತಿ ಹೆಚ್ಚು ಜನಸಂಖ್ಯೆ ಇರೋದು. ಹಿಂದೂಗಳ ಹಿಂದುತ್ವಕ್ಕೆ ಇವತ್ತು ಕೊಡಲಿ ಪೆಟ್ಟು ಕರ್ನಾಟಕ ರಾಜ್ಯದಲ್ಲಿ ಬೀಳ್ತಾ ಇದೆ. ಅಟಲ್ಜಿ, ಅಡ್ವಾಣಿಯವರು, ಶ್ಯಾಮಪ್ರಸಾದ್ ಮುಖರ್ಜಿಯವರು ಇವರೆಲ್ಲ ಶುರು ಮಾಡಿದಂಥ ಈ ಪಕ್ಷ ಹಿಂದುತ್ವಕ್ಕೋಸ್ಕರ ಮಾಡಿದ್ದು. ಎಲ್ಲಿದೆ ಇವತ್ತು? ಎಲ್ಲ ಹಿಂದುತ್ವಕ್ಕೆ ಹೋರಾಟ ಮಾಡ್ತಿರಂತ ನಮ್ಮ ಕಾರ್ಯಕರ್ತರು ನೋವಲ್ಲಿದ್ದಾರೆ. ನಮ್ಮ ಕಷ್ಟ ಎಲ್ಲೇ ಹೇಳ್ಕೋಬೇಕು? ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಸೇರೋಗಿದೆ. ಅವ್ರೇನು ತೀರ್ಮಾನ ಮಾಡ್ತಾರೆ ಅದು ಯಾರೂ ಹೇಳಕ್ ತಯಾರಿಲ್ಲ. ಈ ನಡೆದಂಥ ಮೊನ್ನೆ ನಡೆದಂಥ ಅನೇಕ ಚುನಾವಣೆಗಳು, ಲೋಕಸಭೆ ಚುನಾವಣೆ ಇರ್ಬೋದು, ಈಗ ನಡೀತಾ ಇರೋಂಥ ವಿಧಾನ ಪರಿಷತ್ ಚುನಾವಣೆಗಳು ಇರ್ಬೋದು, ವಿಧಿ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಪರವಾಗಿ ನಾವು ಮೇಲ್ನೋಟಕ್ಕೆ ಓಡಾಟ ಮಾಡ್ತಿದ್ದೀವಿ. ನನಗೆ ಸಾವಿರಾರು ಫೋನ್ ಬಂದಿದೆ, ಸರ್ ನೀವು ತಗೊಂಡಿರೋಂಥ ಹೆಜ್ಜೆ ಸರಿ ಇದೆ, ನಾವು ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಪದಾಧಿಕಾರಿಗಳು, ನಾವು ವಿಧಿ ಇಲ್ಲ ಅಲ್ಲಿ ಮೇಲ್ನೋಟಕ್ಕೆ ಓಡಾಡ್ತಾ ಇದ್ವಿ, ಮಕ್ಕಳಾಡೆ ನನ್ನ ಓಟು ಸೇರಿ ನಮ್ಮ ಸ್ನೇಹಿತರದೆಲ್ಲ ನಿಮಗೆ ಹಾಕಿಸ್ತಾ ಇದ್ದೀವಿ. ಅಂದರೆ ಬಹಿರಂಗವಾಗಿ ಹಿಂದುತ್ವಕ್ಕೆ ಇವತ್ತು ಆಘಾತ ಆಗಿರೋಂಥ ಸಂದರ್ಭದಲ್ಲಿ ಬಹಿರಂಗವಾಗಿ ಬದಲಾವಣೆ ಆಗಬೇಕು ಅಂತ ಹೇಳೋಂಥ ಸ್ಥಿತಿನೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇಲ್ಲಲ್ಲ. ಇದು ನನಗೆ ನೋವು. ಈ ಚುನಾವಣೆ ನಾನು ಸ್ಪರ್ಧೆ ಮಾಡ್ಬ ಮಾಡಿರೋದು ಎಂ ಪಿ ಆಗೇ ಬಿಡಬೇಕು ಅನ್ನೋಂಥ ಉದ್ದೇಶ ನಂದಲ್ಲ. ಭಾರತೀಯ ಜನತಾ ಪಾರ್ಟಿಲಿರೋಂಥ ಈ ಎಲ್ಲ ಗೊಂದಲಗಳಿದೆಯಲ್ಲ, ಎಲ್ಲ ಗೊಂದಲಗಳು ಕೂಡ ಶುದ್ಧೀಕರಣ ಆಗಬೇಕು, ಹಿಂದುತ್ವ ಬರಬೇಕು. ಹಿಂದೆ ಒಂದು ತಲೆ ತಗ್ಸಂಥ ಒಂದು ವ್ಯವಸ್ಥೆ ಏನು ಆ ಪೆನ್ ಡ್ರೈವ್ ಪ್ರಕರಣ ನಡೀತಾ ಇದೆ, ಇದನ್ನು ಕೂಡ ಹಗುರವಾಗಿ ತಗೊಂಡಾಗ ಮಾಧ್ಯಮ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಗೃಹಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಾವು ಹೇಳಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಬೇಕಾದಂಥ ಅವ್ರದ್ದು ಪಾಸ್ಪೋರ್ಟ್ ರದ್ದು ಮಾಡಿಲ್ಲ, ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಿಮ್ಗೆ ಯಾಕಪ್ಪ, ನೀವು ಸ ನೀವು ಸತ್ಯ ಹರಿಶ್ಚಂದ್ರ ತಾನೇ, ನಿಮ್ದೇನು ತಪ್ಪಿದೆ ಅಂತ ನಾನು ಈ ನಿಮಿಷಕ್ಕೂ ಹೇಳಲ್ಲ. ಆದರೆ ತಪ್ಪಿದೆ ಇಲ್ಲ ಅಂತ ತೀರ್ಮಾನ ಮಾಡೋದಕ್ಕೆ ನೀವು ಸಿ ಬಿ ಐ ಕೊಡಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದ್ದಂಥ ಈ ಕೊಲೆ, ಸುಲಿಗೆ, ಈ ರೀತಿ ಅತ್ಯಾಚಾರಗಳು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅಂತೂ ಕೂಡ ನಾವು ಕಂಡಿರಲಿಲ್ಲ.
ಎಷ್ಟು ಜನದ ಮೇಲೆ ಅತ್ಯಾಚಾರ ಅದು. ಆ ಒಂದು ಟಿ ವಿಗಳಲ್ಲಿ ಅದನ್ನು ಸಿ ಸಿ ಡಿಗಳು ನೋಡೋದಕ್ಕಾಗಲಿ, ಪತ್ರಿಕೆಗಳು ಬರ್ತಾ ಇರೋಂಥ ವರದಿಗಳಾಗಲಿ, ಪ್ರತಿನಿತ್ಯ ಟಿ ವಿಗಳಲ್ಲಿ ಮಕ್ಕಳಿಗೆ ಒಂದು ರೀತಿ ಆಧ್ಯಾತ್ಮಿಕ ಇರ್ಬೋದು, ಮಾದರಿ ಕಾರ್ಯಕ್ರಮ, ಉಪನ್ಯಾಸಗಳಿರ್ಬೋದು, ಇದನ್ನು ನೋಡೋಂಥ ಅವಕಾಶವೇ ಇಲ್ಲ. D K Shivakumar H D Kumaraswamy ಏನು ಹೇಳಿದ್ರು, H D Kumaraswamy D K Shivakumar ಏನು ಹೇಳಿದ್ರು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ. ಇನ್ನು ಇವರಿಬ್ಬರದು ನಾಟಕ ನೋಡೋಕೆ ಇಡೀ ರಾಜ್ಯ ಜನ ಇದ್ದಾರಾ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಇಬ್ಬರ ಬಗ್ಗೆನೂ ನಾನು ಆಪಾದನೆ ಮಾಡಲ್ಲ. ಆದರೆ ರಾಜ್ಯದ ಒಬ್ಬ ನಮ್ಮ ತಾಯಿ ಅಂತ ಕರೀತಾ ಇರೋಂಥ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅಪಮಾನ ಪ್ರತಿದಿನ ನಡೀತಾ ಇದೆ. ಇದಕ್ಕೆ ಮಂಗಳ ಆಡಬೇಕು ಅನ್ನೋದಾದರೆ ಇಬ್ಬರಿಗೂ ಆಸಕ್ತಿ ಇದ್ದರೆ ತಾವು ಸಿ ಬಿ ಐ ಕೊಡಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಇದೇ ರೀತಿ ಅನೇಕ ಘಟನೆಗಳು ನಡೆದಿದೆಯಲ್ಲ, ಎಲ್ಲ ಕೊಲೆ ಸುಲಿಗೆಗಳ ಬಗ್ಗೆನೂ ಕೂಡ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗೋಗಿರೋಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ರಾಷ್ಟ್ರಪತಿ ಆಡಳಿತವನ್ನು ತರೋದಕ್ಕೆ ಯಾವ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರ ಅವಕಾಶ ಕೊಡಬೇಡಿ. ಜನರಿಂದ ಆಯ್ಕೆ ಆಗಿರೋಂಥ ಚುನಾಯಿತ ಸರ್ಕಾರ ಇವತ್ತಿದೆ ರಾಜ್ಯದಲ್ಲಿ. ಮೊನ್ನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಇದೆ. ನಾನು ಸರ್ಕಾರವನ್ನು ಯಾವುದೇ ಕಾರಣಕ್ಕೂ ಕೆಡವಿ ಅಂತ ಹೇಳಲ್ಲ, ರಾಜ್ಯಪಾಲ ರಾಜ್ಯ ರಾಷ್ಟ್ರಪತಿ ಆಡಳಿತ ತಂದೆ ಅಂತ ಹೇಳೋದಿಲ್ಲ. ನೀವು ಚುನಾಯಿತ ಪ್ರತಿನಿಧಿಗಳ ಒಂದು ಸರ್ಕಾರವೇ ಮುಂದುವರಿಲಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೋ, ಅವರ ಇನ್ಫೈಟಿಂಗ್ ಬಗ್ಗೆ ನಾನು ಬರೋಕ್ಕೆ ಇಷ್ಟಪಡಲ್ಲ. ಆದರೆ ಚುನಾಯಿತ ಸರ್ಕಾರ ಇರಬೇಕು. ಆದರೆ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ರಾಜ್ಯ ಸರ್ಕಾರ ತಾವು ಇದರಲ್ಲಿ ನಾವು ನಿರ್ದೋಷಿಗಳು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆಗಬೇಕು ಅನ್ನೋದಾದರೆ ಈ ಒಂದೊಂದೇ ಪ್ರಕರಣಗಳೇನು ನಡೀತಾ ಇದೆ ಇವನ್ನ ಸಿ ಬಿ ಐ ಕೊಡಬೇಕು. ಈ ಸಂದರ್ಭ ನಾನು ಒತ್ತಾಯ ಮಾಡ್ತೀನಿ. ನರೇಂದ್ರ ಮೋದಿ ಏನು ಹೇಳ್ತಿದ್ದಾರೆ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಏನು ಹೇಳ್ತಾರೆ ಅವರು? ತಾಯಿ ಮಗನ ಕೈಲಿ ಪಕ್ಷ ಇದೆ, ಇದನ್ನು ಹೊರಗೆ ತರಬೇಕು, ಅದನ್ನು ಮುಕ್ತ ಮಾಡಬೇಕು. ಫೈನ್. ಕರ್ನಾಟಕ ನಡೀತಾ ಇರೋದೇನು? ಅಪ್ಪ ಮಕ್ಕಳ ಕೈಲಿ ಪಾರ್ಟಿ ಇಲ್ವಾ? ಅವರೇ ತೀರ್ಮಾನನ? ಸರ್ವಾಧಿಕಾರಿಗಳ ಸರ್ವಾಧಿಕಾರಿ ವ್ಯವಸ್ಥೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಇದೆ. ಬಿಜೆಪಿಯ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ. ಹಿಂದೆ ನಾನು ರಾಜ್ಯ ಬಿಜೆಪಿ ಅಧ್ಯಕ್ಷನೂ ಆದವನು. ನಾನು, ಯಡಿಯೂರಪ್ಪನವರು, ಅನಂತಕುಮಾರು, ಬಿ ಎಸ್ ಆಚಾರ್ಯರು, ಬಿ ಬಿ ಶಿವಪ್ಪನವರು, ಎಲ್ಲ ಪ್ರಮುಖರು ಒಟ್ಟಿಗೆ, ಬಸವರಾಜ ಪಾಟೀಲ್ ಸೇಡಂ ಅವರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಾಮೂಹಿಕವಾಗಿ ಸಾಮೂಹಿಕ ನೇತೃತ್ವದಲ್ಲಿ ಪ್ರತಿ ಅಂಶವನ್ನು ನಾವು ಚರ್ಚೆ ಮಾಡ್ತಿದ್ವಿ. ರೈತರ ಪರವಾಗಿ ಹೋರಾಟಗಳು ಮಾಡ್ತಾ ಇದ್ವಿ, ರಾಷ್ಟ್ರೀಯ ವಿಚಾರಗಳು ತಗೊಂಡು ಹೋರಾಟ ಮಾಡ್ತಿದ್ವಿ ಒಟ್ಟಿಗೆ. ಮತ್ತೆ ಹೇಳ್ತೀನಿ ನಾನು, ಸಾಮೂಹಿಕ ನಾಯಕತ್ವ ಇವತ್ತೆಲ್ಲಿದೆ? ಇವತ್ತು ನಾನು ಚುನಾವಣೆ ಸರ್ ಸ್ಪರ್ಧೆ ಮಾಡಿದ್ದು ಸಿದ್ಧಾಂತಕ್ಕೆ. ಈ ಸಿದ್ಧಾಂತಕ್ಕೆ ಈ ಚುನಾವಣೆ ಮುಗಿದ ನಂತರ, ಫಲಿತಾಂಶ ಮುಗ್ ಬಂದ ನಂತರ ನಾನು ಅನ್ಕೊಂಡಿದ್ದೀನಿ ಇದಕ್ಕೆ ಸಾಕಷ್ಟು ಬೆಲೆ ಬರುತ್ತೆ. ಯಾಕಂದ್ರೆ ಒಬ್ಬರು ಇಬ್ಬರು ಈ ಪಕ್ಷದಲ್ಲಿ ಕೆಲಸ ಮಾಡ್ತಿಲ್ಲ.
ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಗ್ರಾಮ ಪಂಚಾಯತಿ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ, ಒಬ್ಬ ಮುನ್ಸಿಪಲ್ ಕೌನ್ಸಿಲರ್ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ. ಗುಜರಾತಲ್ಲಿ ಒಬ್ಬ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಮುನ್ಸಿಪಲ್ ಚುನಾವಣೆ ಗೆದ್ದ ಅಂತಂದ್ರೆ ಕರ್ನಾಟಕರನ್ನ ಪಟಾಕಿ ಹೊಡಿತಿದ್ವಿ. ನನ್ನ ಸಿದ್ಧಾಂತವನ್ನು ಇಟ್ಕೊಂಡಲ್ಲಿ ಒಬ್ಬ ಗೆದ್ದಿದ್ದಾನೆ. ಇವತ್ತು ಹಂಗಿಲ್ಲ. ಜಾತಿ ಮೇಲೆ ಚುನಾವಣೆ, ದುಡ್ಡಿನ ಮೇಲೆ ಚುನಾವಣೆ, ಯಾರು ಇಲ್ಲ ಅಂತ ಹೇಳಿ ನೋಡೋಣ. ಸಿದ್ಧಾಂತಕ್ಕೋಸ್ಕರ ಸಾವಿರಾರು ಜನ, ನಾನು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಆರ್ ಎಸ್ ಎಸ್ನ ಫುಲ್ ಟೈಮರ್ಸ್ ಪ್ರಚಾರಕರುಗಳು ಇಡೀ ಜೀವನ ಕೊಟ್ಟು ಬರ್ತಾರೆ ಈ ದೇಶಕ್ಕೋಸ್ಕರ, ಈ ದೇಶಕ್ಕೆ ಒಳ್ಳೇದಾಗಬೇಕು ಅಂತ. ಅವರೆಲ್ಲ ಪ್ರಾಣ ಕೊಟ್ಟು ಇಡೀ ಜೀವನವನ್ನೇ ಕೊಟ್ಟು ಬಂದಿರೋದು ಇವರು ಅಪ್ಪ ಮಕ್ಕಳಿಗೆ ಪಾರ್ಟಿ ಕೊಡೋದಕ್ಕ, ಸ್ವಂತಕ್ಕೆ ಲಾಭ ಮಾಡ್ಕೊಡೋದಕ್ಕ, ಜಾತಿಗಳ ಅನುಕೂಲ ಮಾಡ್ಕೊಳಕ? ಆ ಪ್ರಚಾರಕರಿಗೆ ಜೊತೆಗೆ ಅನೇಕರು, ಕೇವಲ ಪ್ರಚಾರಕರು ಅಂತ ಎಷ್ಟು ಹೇಳಕ್ಕೆ ಇಷ್ಟಪಡಲ್ಲ ನಾನು, ಇದು ತಪ್ಪಾಗತ್ತೆ, ನಾನು ಹೇಳಿದ್ರೆ ತಪ್ಪ ತಪ್ಪಾಗಬಹುದು. ಸಾವಿರಾರು ಜನ ಇದಕ್ಕೋಸ್ಕರ ಈ ಸಂಘಟನೆ ಬೆಳೆಸೋಕೆ ಇಷ್ಟಪಡ್ತಾರೆ. ಯಾಕೆ? ಹಿಂದುತ್ವಕ್ಕೋಸ್ಕರ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದು ನಾನು ಚುನಾವಣೆ ಸ್ಪರ್ಧೆ ಮಾಡೋದು ಸ್ವಾಭಿಮಾನ ಅನ್ನೋದಕ್ಕಿಂತನೂ ಪಕ್ಷ ಶುದ್ಧೀಕರಣ ಆಗಬೇಕು, ಹಿಂದುತ್ವಕ್ಕೆ ಬೆಲೆ ಬರಬೇಕು. ನಮ್ಮ ಯಾರ್ಯಾರು ಈ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ದಾರೆ ಆ ಎಲ್ಲ ಕಾರ್ಯಕರ್ತರು ಕೂಡ ನೆಮ್ಮದಿ ಸಿಗಬೇಕು. ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ನಾನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.